ಬರ್ಬೇ.
ನೋಡಿ, ಒಳ್ಳೆಯ ರೀತಿಯ ಮತದಾನಗಳು ಆಗ್ತಾ ಇದೆ. ಬೆಳಿಗ್ಗೆಯಿಂದ ಬಿರುಸಿನ ಮತದಾನ ಎಲ್ಲ ಕಡೆಗಳು, ಎಲ್ಲ ಬೂತ್ಗಳಲ್ಲೂ ನಡೀತಾ ಇದೆ. ಈ ವಾತಾವರಣವನ್ನು ನೋಡಿದರೆ, ಜನಗಳ ಅಭಿಪ್ರಾಯಗಳನ್ನು ಕೇಳಿದರೆ, ಈ ಸಲ ಖಂಡಿತ ನಮ್ಮ ಗ್ಯಾರಂಟಿಗಳೇನಿದೆ ಅದು ನಮಗೆ ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಜನಗಳು ಕೂಡ ತಿಳ್ಕೊಂಡಿದ್ದಾರೆ. ಯಾಕಂತ ಹೇಳಿದರೆ 32 ವರ್ಷದಿಂದ ಇಲ್ಲಿ BJP ಸಂಸದರಿದ್ದರು, ಯಾವ ಅಂಥದ್ದೊಂದು ಅಭಿವೃದ್ಧಿಗಳು ಯಾವುದು ಆಗಲಿಲ್ಲ. ಮತ್ತು ಈ ಜಾತಿ ಧರ್ಮದ ಬಗ್ಗೆ ಮತ ಕೇಳುವಂಥ ಒಂದು ಇಲ್ಲಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಿತ್ತು. ಈ ಸಲ ಜನಗಳು ಅದನ್ನು ಅರಿತುಕೊಂಡಿದ್ದಾರೆ. 32 ವರ್ಷದಿಂದ ಇದನ್ನು ಕೇಳಿ ಕೇಳಿ ಅವರಿಗೆ ಸಾಕಾಗಿದೆ. ಬಹುಶಃ ಈ ಸಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪದ್ಮರಾಜನ್ನು ಖಂಡಿತ ಸುಮಾರು 50ರಿಂದ 75 ಸಾವಿರ ಮತದಲ್ಲಿ ಅವರು ಜಯಶಾಲಿಯಾಗಿ ಬರ್ತಾರೆ ಅಂತ ನನ್ನ ಅಭಿಪ್ರಾಯ.
ಪುತ್ತೂರಲ್ಲಿ ಎಷ್ಟು
ಪುತ್ತೂರಲ್ಲಿ ನಮ್ಮ ನಿರೀಕ್ಷೆ ಸುಮಾರು 15ರಿಂದ 20 ಸಾವಿರ, 25 ಸಾವಿರದವರೆಗೆ ನಮ್ಮ ನಿರೀಕ್ಷೆ ಇದೆ. ನಮಗೆ ಹೆಚ್ಚಿನ ಮತ ಸಿಗಬೇಕು ಅಂತ ನೋಡಬೇಕು. 15,000 ಅಂತೂ ಖಂಡಿತ ನಾವು ನಿರೀಕ್ಷೆಯಲ್ಲಿದ್ದೇವೆ.
ಸರ್, ಈಗ ಬಿಸಿಲಿಂದ ಮತದಾನಕ್ಕೆ ಏನಾದರೂ ಸಮಸ್ಯೆ ಆಗಿದೆ?
ಬಿಸಿಲು ಹೌದು, ನೀವು ಹೇಳಿದ ಹಾಗೆ ಬಾರಿ ಕಳೆದ ವರ್ಷ ಒಂದು ಎರಡು ಮೂರು ಮಳೆ ಬಿದ್ದಿತ್ತು ಇಷ್ಟು ಹೊತ್ತಿಗೆ. ಈ ಸಲ ಮಳೆ ಬಿದ್ದಿಲ್ಲ. ಜನ ಬರ್ತಾರೆ. ಕೆಲವು ಬೂತ್ಗಳಲ್ಲಿ ರಶ್ ಇದೆ. ಎರಡು ಬೂತ್ಗಳನ್ನು ಒಂದು ಬೂತಾಗಿ ಮಾಡಿದ್ದಾರೆ. ಅಂದರೆ ವಿಧಾನಸಭೆಗೂ ಲೋಕಸಭೆಗೂ ವ್ಯತ್ಯಾಸಗಳಿದೆ. ಅಧಿಕಾರಿಗಳ ಕೊರತೆ ಎಲ್ಲ ಇದೆ. ಅದರಿಂದ ವ್ಯತ್ಯಾಸಗಳು ಸ್ವಲ್ಪ ಸಾಯಂಕಾಲ ಮತದಾನ ಆಗ್ಬೋದು. ಬೆಳಿಗ್ಗೆ ಕೂಡ ಕೆಲವು ಬೂತ್ಗಳಲ್ಲಿ ಈಗಲೂ ರಶ್ ಇದೆ. ಅಂತೂ ಮತದಾನ 75ರಿಂದ 80% ಮತದಾನ ನಿರೀಕ್ಷೆ ಮಾಡ್ತೀವಿ.
ಎಷ್ಟು ಬೂತ್ಗಳಿಗೆ ಭೇಟಿ ಕೊಟ್ಟರು?
ನಾನು ಈಗ ಆರು ಬೂತ್ಗಳಿಗೆ ಭೇಟಿ ಕೊಟ್ಟಿದ್ದು ಆಗಿದೆ. ಇನ್ನು ಬೇರೆ ಬೇರೆ ಬೂತ್ಗಳಿಗೆ ಭೇಟಿ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಯಾವ ಕಡೆಯಲ್ಲೂ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಒಳ್ಳೆಯ ರೀತಿಯಲ್ಲಿ ತೊಂದರೆ ಇಲ್ಲದೆ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೀಬೇಕು ಅಂತ ನಮ್ಮ ನಿರೀಕ್ಷೆ. ಅದರ ಪ್ರಕಾರ ಯಾವುದೇ ಒಂದು ತೊಂದರೆಗಳಿದ್ರೆ ಎಲ್ಲರ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ನಡೀತದೆ.